ಸರ್, ನಮ್ಮ ಸ್ವಲ್ಪ ಲೇಟ್ ಆಯ್ತು ಅಲ್ಲಿ ಮದುವೆ. ಯಾವಾಗಲೂ ಸರ್ಕಾರಗಳು ಜನಸ್ನೇಹಿಯಾಗಿರ್ಬೇಕು. ಪದೇ ಪದೇ ಅದನ್ನು ನಾವು ರಿಪೀಟ್ ಮಾಡಬಾರ್ದು. ನಾಯಿಗೆ ಬಿರಿಯಾನಿ ಹಾಕುವಂತ ಒಂದು ಸರ್ಕಾರ ಮನುಷ್ಯರಿಗೆ ನೀರು ಕೇಳಿದ್ರೆ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ನಾವೆಲ್ಲರೂ ಕೂಡ ಬೀದಿಗೆ ನಿಂತು ಹೋರಾಟ 4 ವರ್ಷದಿಂದ ಮಾಡ್ತಾ ಇದ್ದೀವಿ. ತಪ್ಪು ಮಾಡಿದೆ, ಬೇರೆ ಲೀಡರ್ಸ್ ಜೊತೆಯಲ್ಲಿ ಸೇರ್ಕೊಂಡು ಚಿಕ್ಕ ತುಮಕೂರಿನಲ್ಲಿ ಇದು ನಡೆದಾಗೆ ನಾವು ಒಂದು ರಾಷ್ಟ್ರೀಯ ಹಬ್ಬದ ದಿನ ಕಪ್ಪು ಧ್ವಜ ಆರಿಸೋದು ಬೇಡ ಅಂತ. ಆದ್ರೆ ಆಮೇಲೆ ನಾನು ರಿಯಲೈಸ್ ಆಯ್ತು ಎಂತ ಮಿಸ್ಟೇಕ್ ನಮ್ಗೆ ಆಯ್ತು ಅಂತ. ಇವತ್ತು ಆ ಮಿಸ್ಟೇಕ್ ನಾವು ಮಾಡೋದಿಲ್ಲ. ನಾವೆಲ್ಲರೂ ಒಟ್ಟಿಗೆ ಅಂತ 4 ವರ್ಷದಿಂದ ಮಾಡ್ತಾ ಇದ್ದೀವಿ. ನಾನು ಸುತ್ತಮುತ್ತ ಎಲ್ಲ ಇವತ್ತು ನಿನ್ನೆನೆ ವಸಂತ್ ಮಾಡಿದ್ರು, ಮಂಜು ಫೋನ್ ಮಾಡಿದ್ರು, ನಮ್ಮ ಛಲ ಫೋನ್ ಮಾಡಿದ, ನಾನು ಬಂದೇ ಬರ್ತೀನಪ್ಪ ಅಂತ ಹೇಳಿದೆ. ಬರೋದು ಸ್ವಲ್ಪ ಲೇಟ್.
ಸುಮಾರು ಸರಿ ನಾನು ಕೇಳಿದ್ದೀನಿ, ನಾನು ತುಮಕೂರಲ್ಲಿದ್ದೆ, MMS ಇದ್ದೆ, ನೀವು ಕೆರೆಯಲ್ಲಿ ಈಜಾಡ್ತಿದ್ದೆ ಅಂತಾರೆ ಸರ್. ಅವಾಗ ನೀವು ಹುಡುಗರಲ್ಲಿ ಇದ್ದಾಗ ಕೆರೆ ಯಾವ ರೀತಿ ಇತ್ತು ಸರ್?
ಸರ್ ನಿಜವಾಗ್ಲೂ ಬಾವ
ಅದೇ ನೀರೇ ಕುಡಿತಾ ಇದ್ದ.
ಇಲ್ಲಿ ಇದೇ ನೀರನ್ನ ಬಿಂದಿಗೆ ಒಳಗೆ ಹಿಂಗೆ ಅಳ್ಳಾಡಿಸ್ಬಿಟ್ಟು ಕುಡ್ಕೊಂಡೋಗಿ ನಾನು ಇಲ್ಲೇ ತೊಳೆದಿದ್ದೀನಿ. ನಮ್ಮಮ್ಮ ಯಾವಾಗಲೂ ಕೂಡ ಪಾತ್ರೆಗಳು ತೊಳ್ಕೊಂಡು ಹೋಗ್ಯವಿ, ಈಜು ಹೊಡಿಯವಿ, ಇಲ್ಲಿಂದ ನೀರು ತುಂಬಿಕೊಂಡು ಹೋಗಿ ನಾವು ಕುಡಿಯೋದು.
ಹೋಗಿ ಅಡಿಗೆ ಮಾಡಿರ ಸರ್?
ಅಡುಗೆ ಕುಡಿಯೋಕ್ಕೂ ಅದೇ, ಎಲ್ಲಕ್ಕೂ ಅದೇನೆ.
ಸರ್, ಇವತ್ತು ನಾವು ಮುಟ್ಟಾಕಲ್ಲ ನಾವು.
ಮೆಚ್ಚಬೇಕು. ಸರ್ಕಾರ ಕೂಡ ನಮ್ಮ ಹುಡುಗರು ಮಾಡ್ತಿರೋದು ಅವನ ಪರ್ಸನಲ್ ವರ್ಕ್ ಏನಲ್ಲ, ಯಾರ್ದು ಪರ್ಸನಲ್ ವರ್ಕ್ ಅಲ್ಲ, ಸಮಾಜಕ್ಕೋಸ್ಕರ ನೀವು ಮಾಡ್ತಿದ್ದೀರಲ್ಲ, ಇದು ರಿಯಲಿ ಹೆಮ್ಮೆ. ಈ ಕೆರೆನ ನೀವು ನಿಜವಲ್ಲ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿಯುತ್ತೆ. ಇಲ್ಲೇ ಉಂಡಿದೀವಿ ನಾವು ಕೂತ್ಕೊಂಡು, ನಮ್ಮಮ್ಮ ನಾಗರ ಪೂಜೆ ಮಾಡಿ. ನಾನು ಹೇಳಿದ್ನಲ್ಲ, ನೀರನ್ನ ಹಂಗೆ ಕುಡಿಯೋದು ಒಂದು ವಿಶಿಷ್ಟವಾದ ಹೋರಾಟ. ಯಾಕಂದ್ರೆ ಮೊದಲಿಂದಲೂ 4 ವರ್ಷದಿಂದ ಹೇಳ್ತಾ ಇದ್ದಾರೆ ನಮ್ಮ ಹುಡುಗರು, ನಾವು ಸಿಹಿ ಕೊಟ್ಟು ಅಧಿಕಾರಿಗಳ ಮುಂದೆ ಅತ್ಯಂತ ಗೌರವಯುತವಾಗಿ ನಡೆದುಕೊಂಡು ಯಾವತ್ತೂ ಸಂವಿಧಾನಕ್ಕೆ ಗೌರವ ಕೊಟ್ಟು ಮಾಡಿದಂತ ಮೊದಲನೇ ಹೋರಾಟ. ನಾನು ಕೇಳ್ದಂಗೆ ಎಲ್ಲಾ ಕಡೆ ಹೋರಾಟ ಅಂದ್ರೆ ಕಲ್ಲೆಸಿತಾರೆ, ರೋಡ್ ಬ್ಲಾಕ್ ಮಾಡ್ತಾರೆ. ಆದ್ರೆ ನಮ್ಮ ಹುಡುಗರು ಡೇ 1 ಇಂದ ಸಿಹಿ ಇಟ್ಕೊಂಡು ಆಫೀಸ್ ಮುಂದೆ ಕೂತ್ಕೊಂಡು ನಡೆಸಿದಂತ ಇದೊಂದು ವಿಶಿಷ್ಟವಾದ ಹೋರಾಟ. ಈ ಹೋರಾಟಕ್ಕೆ ಜಯ ಸಿಗಲೇಬೇಕು. ಅದರಿಂದ ನಮ್ಮ ಮಿತ್ರರು ಹೇಳ್ದಂಗೆ ಈ 15ನೇ ತಾರೀಕು ನಾವೆಲ್ಲರೂ ಒಟ್ಟಿಗೆ ಸೇರಿ ಕಪ್ಪು ಬಾವುಟ ಆಲ್ರೆಡಿ ಡೆಮಾನ್ಸ್ಟ್ರೇಟ್ ಮಾಡ್ತಿದ್ದಾರೆ, ಮಾಸ್ಟರ್ ಮಾತಾಡ್ತಾರೆ, ಅದಾದ್ಮೇಲೆ ನಾವು.
ಬರ್ತ್ಡೇ ಟು you ಅಂತ ಹಾಕಿದ್ದೀನಿ.